Kannada real fact YouTube ಚಾನಲ್ಗೆ ಸ್ಪರ್ಧಾರ್ಥಿಗಳೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರ, ಇವತ್ತಿನ ಒಂದು ವಿಡಿಯೋದಲ್ಲಿ ಮಾರ್ಚ್ ಎರಡನೆಯ ವಾರಕ್ಕೆ ಸಂಬಂಧಿಸಿದ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೀಡಲಾಗುತ್ತದೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನಮ್ಮ ಕೊನೆಯ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ನಿಮಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಆ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡಿದ್ದಾರೆ ಮತ್ತು ಪ್ರಶ್ನೆ ಏನು ಮತ್ತು ಉತ್ತರ ಏನು ಎಂಬುದನ್ನು ನೀವು ನೋಡೋಣ ಬನ್ನಿ. ಸ್ನೇಹಿತರೆ, ಪ್ರಶ್ನೆ ಹೀಗಿದೆ: ನ್ಯಾನೋ ವಿಜ್ಞಾನದಲ್ಲಿ MTech ಆರಂಭಿಸಿದ ಕರ್ನಾಟಕದ ಮೊದಲ ವಿಶ್ವವಿದ್ಯಾಲಯ ಯಾವುದು ಎಂಬತಕ್ಕಂಥ ಪ್ರಶ್ನೆಯಾಗಿತ್ತು. ಇದಕ್ಕೆ ಸರಿಯಾದ ಉತ್ತರ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ. ಈ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ಮೊದಲು ಕಾಮೆಂಟ್ ಮಾಡಿದ್ದಾರೆ ಎಂಬುದನ್ನು ನೋಡೋಣ. ಮೊದಲು ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿರ್ತಕ್ಕಂಥವರು ಎಂದರೆ ಅಶೋಕ್ ಮತ್ತು ಲಕ್ಷ್ಮಣ್ ಬೋರ್ಗವಿ. ಇದೇ ರೀತಿಯಲ್ಲಿ ಹರೀಶ್ ಮತ್ತು ಭೀಮಾಶಂಕರ್ ಎಂಬತಕ್ಕಂಥವರು ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಉತ್ತರವನ್ನು ತಿಳಿಸಿದ ಮತ್ತು ಉತ್ತರವನ್ನು ನೀಡಲು ಪ್ರಯತ್ನಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿಯೂ ನಿಮಗೋಸ್ಕರ ಒಂದು ಪ್ರಶ್ನೆ ಇರುತ್ತದೆ. ಆ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡುತ್ತಾರೋ ಅವರ ಹೆಸರನ್ನು ಇದೇ ರೀತಿಯಲ್ಲಿ ನಮ್ಮ ಮುಂದಿನ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಬನ್ನಿ, ಮಾರ್ಚ್ ಎರಡನೇ ವಾರದ ಪ್ರಮುಖ ಪ್ರಚಲಿತ ಘಟನೆಗಳ ವಿಡಿಯೋವನ್ನು ಶುರು ಮಾಡೋಣ.
2019 ಮತ್ತು 20ರಲ್ಲಿ ರಾಜ್ಯ ಸರ್ಕಾರ ಇತ್ತೀಚೆಗೆ ಎಕ್ಸೈಸ್ ಪಾಲಿಸಿಗೆ 750 ಕೋಟಿ ರು ಆದಾಯವನ್ನು ನೀಡಿದೆ. ಅದು ಯಾವ ರಾಜ್ಯ ಸರ್ಕಾರ? ಸರಿಯಾದ ಉತ್ತರ ಆಪ್ಷನ್ ಡಿ ಹರಿಯಾಣ ಸರ್ಕಾರ. ಹರಿಯಾಣ ಕ್ಯಾಬಿನೆಟ್ 2019 ಮತ್ತು 20ರವರೆಗೆ ಎಕ್ಸೈಸ್ ಪಾಲಿಸಿಗೆ ರು 750 ಕೋಟಿ ಆದಾಯವನ್ನು ನೀಡಿರುತ್ತದೆ. ಬಲ್ಗೇರಿಯಾದ ರೂಸ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಯಲ್ಲಿ ಚಿನ್ನ ಗೆದ್ದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಬಜರಂಗ್ ಪುನಿಯಾ. ಭಾರತದ ಸ್ಟಾರ್ ಕುಸ್ತಿಪಟು ಎಂದು ಪ್ರಸಿದ್ಧಿಯನ್ನು ಪಡೆದುಕೊಂಡಿರ್ತಕ್ಕಂತಹ ಬಜರಂಗ ಪುನಿಯಾ ಅವರು ಬಲ್ಗೇರಿಯಾದ ರೂಸ್ನಲ್ಲಿ ಡಾನ್ ಕೊಲೆವ್ ನಿಕೋಲಾ ಪೊಟ್ರೋವಾ ಇವರನ್ನು ಇಂಟರ್ನ್ಯಾಷನಲ್ ಕುಸ್ತಿ ಪಂದ್ಯಾವಳಿಯಲ್ಲಿ ಅಂದರೆ 65 kg pre ಫೈನಲ್ನಲ್ಲಿ ಸೋಲಿಸಿ ಚಿನ್ನದ ಪದಕವನ್ನು ಗೆದ್ದಿರುತ್ತಾರೆ. ಸಂಪ್ರತಿ 2019 ಡ್ಯಾಶ್ ಮತ್ತು ಡ್ಯಾಶ್ ನಡುವೆ ಜಂಟಿ ಮಿಲಿಟರಿ ವ್ಯಾಯಾಮವಾಯಿತು. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ ಮತ್ತು ಬಾಂಗ್ಲಾದೇಶ. ಭಾರತ ಬಾಂಗ್ಲಾದೇಶ 8 ಆವೃತ್ತಿಯ ಸಂಪ್ರತಿ 2019 ಮಾರ್ಚ್ ರಂದು ಪ್ರಾರಂಭವಾಯಿತು. ಜಂಟಿ ವ್ಯಾಯಾಮವು ಭಾರತ ಮತ್ತು ಬಾಂಗ್ಲಾದೇಶದ ಸೇನೆಯ ನಡುವೆ ಪರಸ್ಪರ ಸಹಕಾರವನ್ನು ಹೆಚ್ಚಿಸುವ ಗುರಿಯನ್ನು ಇದು ಹೊಂದಿರುತ್ತದೆ.
IAF wing commander Abhinandan Varthaman ಇವರಿಗೆ ಈ ಕೆಳಗಿನ ಯಾವ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಭಗವಾನ್ ಮಹಾವೀರ್ ಅಹಿಂಸಾ ಪುರಸ್ಕಾರ. ಅಖಿಲ ಭಾರತೀಯ ದಿಗಂಬರ ಜೈನ್ ಮಹಾಸಮಿತಿಯವರು ರಚಿಸಿದ ಮೊದಲ ಭಗವಾನ್ ಮಹಾವೀರ ಅಹಿಂಸಾ ಪುರಸ್ಕಾರಕ್ಕಾಗಿ ಭಾರತೀಯ ಏರ್ಫೋರ್ಸಿಂಗ್ ವಿಂಗ್ ಕಮಾಂಡರ್ ಆಗಿರ್ತಕ್ಕಂಥ ಅಭಿನಂದನ್ ವರ್ತಮಾನ್ ರವರನ್ನು ಆಯ್ಕೆ ಮಾಡಲಾಗಿದೆ. ಕೆಳಗಿನ ಯಾವ ಭಾರತೀಯ ಹಬ್ಬವನ್ನು ಗಿನ್ನಿಸ್ ವಿಶ್ವ ದಾಖಲೆಯನ್ನಾಗಿ ಮಾಡಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಯಾಗ್ರಾಜ್ ಕುಂಭಮೇಳ. ಸಂಕ್ಷಿಪ್ತ ವಿವರಣೆ: ಪ್ರಯಾಗ್ರಾಜ್ ಕುಂಭಮೇಳ 2019ರ ಗಿನ್ನಿಸ್ ವಿಶ್ವ ದಾಖಲೆಗಳನ್ನು ಮುಂದಿನ ಅಂದರೆ ಈ ಮೂರು ಕ್ಷೇತ್ರಗಳಲ್ಲಿ ನೀಡಲಾಗಿದೆ. ಅದು ಆ ಕ್ಷೇತ್ರಗಳು ಯಾವುವು ಅಂದರೆ, ಮೊದಲನೇ ಕ್ಷೇತ್ರ ದೊಡ್ಡ ಸಂಚಾರ ಮತ್ತು ಜನಸಂದಣಿ ನಿರ್ವಹಣಾ ಸ್ಕೀಮ್ ಅಂದರೆ ಯೋಜನೆಗೆ, ಮತ್ತು ಎರಡನೆಯ ಕ್ಷೇತ್ರ ಅಂದರೆ ಪೈಂಟ್ my city ಯೋಜನೆ ಅಡಿಯಲ್ಲಿ ಸಾರ್ವಜನಿಕ ಸೈಟ್ಗಳ ದೊಡ್ಡ ಚಿತ್ರಕಲೆ ಸ್ಕೀಮ್, ಮತ್ತು ಮೂರನೆಯ ಯೋಜನೆ ಅಂದರೆ ಅತಿ ದೊಡ್ಡ ನೈರ್ಮಲ್ಯ ಮತ್ತು ತ್ಯಾಜ್ಯ ವಿಲೇವಾರಿ ಸ್ಕೀಮ್ಗೆ ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ವಿಶ್ವ ಗಿನ್ನಿಸ್ ದಾಖಲೆಯನ್ನು ನೀಡಲಾಗಿರುತ್ತದೆ. ಈ ಕೆಳಗಿನವುಗಳಲ್ಲಿ ಯಾವುದು ಸಂರಕ್ಷಣೆಗಾಗಿ ಗ್ರೀನ್ ಎರಾ ಪ್ರಶಸ್ತಿಯನ್ನು ಪಡೆದುಕೊಂಡಿರುತ್ತದೆ? ಸರಿಯಾದ ಉತ್ತರ option D TVS motor company. ಪೋರ್ಚುಗಲ್ನ ಲಿಸ್ಬನ್ನಲ್ಲಿ ಸಂರಕ್ಷಣೆಗಾಗಿ ಇಂಟರ್ನ್ಯಾಷನಲ್ ಸಸ್ಟೈನಬಲ್ ಪ್ರಶಸ್ತಿ ಗ್ರೀನ್ ಎರಾ ಪ್ರಶಸ್ತಿಯನ್ನು TVS motor ಕಂಪನಿಯು ಗೆದ್ದುಕೊಂಡಿದೆ. ಅಲ್ಯೂಮಿನಿಯಂ ಮತ್ತು ಪವರ್ ವ್ಯವಹಾರದ CEO ಆಗಿ ನೇಮಕಗೊಂಡವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಅಜಯ್ ಕಪೂರ್. ಅಜಯ್ ಕಪೂರ್ ಅವರ ಅಲ್ಯೂಮಿನಿಯಂ ಮತ್ತು ವಿದ್ಯುತ್ ವ್ಯವಹಾರದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ನೇಮಕವನ್ನು ಮಾಡಲಾಗಿರುತ್ತದೆ. ಎರಡನೇ ಏಷ್ಯಾದ ರೈನ್ ರೇಂಜ್ ಕಂಟ್ರೀಸ್ ಸಭೆ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ನ್ಯೂ ಡೆಲ್ಲಿ. ಭಾರತದಲ್ಲಿ ನವದೆಹಲಿಯಲ್ಲಿ ಇತ್ತೀಚೆಗೆ ನಡೆದ ಎರಡನೇ ಏಷ್ಯಾದ ರೈನ್ ರೇಂಜ್ ಕಂಟ್ರೀಸ್ ಸಭೆಯಲ್ಲಿ 5 ರೈನೋ ಶ್ರೇಣಿಯ ರಾಷ್ಟ್ರಗಳು ಏಷ್ಯಾ ರೈನೋಸ್ 2019 ಎನ್ನುವುದಕ್ಕೆ ನ್ಯೂ ಡೆಲ್ಲಿಯಲ್ಲಿ ಸಹಿ ಹಾಕಿರುತ್ತವೆ. ವಿಶ್ವದ ಅತಿ ಶ್ರೀಮಂತ ಪಟ್ಟಿಯಲ್ಲಿ 13ನೇ ಸ್ಥಾನ ಪಡೆದ ಭಾರತೀಯ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಮುಖೇಶ್ ಅಂಬಾನಿ. ಇತ್ತೀಚೆಗೆ ಬಿಡುಗಡೆಯಾದ ಫೋರ್ಬ್ಸ್ನ ಶ್ರೀಮಂತರ ಪಟ್ಟಿಯಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ನ CEO Mukesh Ambani ಅವರು 13ನೇ ಸ್ಥಾನವನ್ನು ಪಡೆದುಕೊಂಡಿರುತ್ತಾರೆ.
ಗುಜರಾತ್ ರಾಜ್ಕೋಟ್ನಲ್ಲಿ ಹೊಸ ವಿಮಾನ ನಿಲ್ದಾಣವನ್ನು ನಿರ್ಮಿಸಲು AAIಯಿಂದ 648 ಕೋಟಿ ರೂವನ್ನು ಯಾವ ಕಂಪನಿಯು ಇನ್ವೆಸ್ಟ್ ಮಾಡಲು ನಿರ್ಧರಿಸಿರುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಡಿ ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್. 2018ರಲ್ಲಿ ವಿಶ್ವದ ಅತ್ಯಂತ ಮಾಲಿನ್ಯ ರಾಜಧಾನಿ ನಗರ ಎಂದು ಯಾವುದನ್ನು ಕರೆದಿರುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ ನವದೆಹಲಿ. Notun Disha initiated dash ಸರ್ಕಾರವು ಪ್ರಾರಂಭಿಸಿರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ತ್ರಿಪುರಾ ಸರ್ಕಾರ. ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಅಭಿವೃದ್ಧಿ ಯೋಜನೆಗಳನ್ನು ಯಾರು ಪ್ರಾರಂಭಿಸಿದರು? ಸರಿಯಾದ ಉತ್ತರ ಆಪ್ಷನ್ ಎ ಶ್ರೀ ನರೇಂದ್ರ ಮೋದಿ. ಶ್ರೀ ನರೇಂದ್ರ ಮೋದಿ ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಅಭಿವೃದ್ಧಿ ಯೋಜನೆಗಳನ್ನು ಪ್ರಾರಂಭಿಸಿರುತ್ತಾರೆ. ರಾಜ್ಯದ ಹೊಸ 5 ವರ್ಷಗಳ ಕೈಗಾರಿಕಾ ನೀತಿಯನ್ನು ಯಾವ ರಾಜ್ಯವು ಅನಾವರಣಗೊಳಿಸುತ್ತಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ ರಾಜ್ಯ ಸರ್ಕಾರ. ಮಹಾರಾಷ್ಟ್ರ ರಾಜ್ಯದ ಹೊಸ 5 ವರ್ಷಗಳ ಕೈಗಾರಿಕಾ ನೀತಿಯನ್ನು ಅನಾವರಣಗೊಳಿಸಿದೆ. ಯಾವ ರಾಜ್ಯ ಸರ್ಕಾರವು ಕುಶಲಕರ್ಮಿಗಳಿಗೆ ಹಣಕಾಸಿನ ಸಹಾಯವನ್ನು ಪ್ರಕಟಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಒಡಿಶಾ ರಾಜ್ಯ ಸರ್ಕಾರ ಕುಶಲಕರ್ಮಿಗಳಿಗೆ ಹಣಕಾಸಿನ ಸಹಾಯವನ್ನು ಪ್ರಕಟಿಸಿರುತ್ತದೆ. ಆಹಾರ ಮತ್ತು ಕೃಷಿ ಸಂಸ್ಥೆ ಅಂದರೆ FAOನ ನಿರ್ದೇಶಕ ಜನರಲ್ ಆಗಿ ನೇಮಕಗೊಂಡವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ರಾಮಚಂದ್ರ. ವಿಶ್ವ ಬ್ಯಾಂಕ್ ಛತ್ತೀಸ್ಗಢ ರಾಜ್ಯ ಸರ್ಕಾರದ ಸುಧಾರಣೆಗೆ ಬೆಂಬಲವನ್ನು ನೀಡುವುದಕ್ಕಾಗಿ ಒಂದು ಸಾಲ ಒಪ್ಪಂದಕ್ಕೆ ಸಹಿಯನ್ನು ಹಾಕಿರುತ್ತದೆ. ಅದು ಎಷ್ಟು ಸಾಲ ಒಪ್ಪಂದವಾಗಿರುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ $25.2 ಮಿಲಿಯನ್ ಸಾಲ ಒಪ್ಪಂದಕ್ಕೆ ವಿಶ್ವ ಬ್ಯಾಂಕ್ ಛತ್ತೀಸ್ಗಢ ರಾಜ್ಯ ಸರ್ಕಾರಕ್ಕೆ ಬೆಂಬಲವನ್ನು ನೀಡುವ ಸಾಲ ಒಪ್ಪಂದಕ್ಕೆ ಸಹಿಯನ್ನು ಹಾಕಿರುತ್ತದೆ. ದೇಶದಲ್ಲಿ ಜಂಟಿ ಕಡಲ ಕಣ್ಗಾವಲು ವ್ಯವಸ್ಥೆಯನ್ನು ಸ್ಥಾಪಿಸಲು ಭಾರತ ಯಾವ ದೇಶಕ್ಕೆ ಸಹಿಯನ್ನು ಹಾಕಿರುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಡಿ CNES of ಫ್ರಾನ್ಸ್ಗೆ ಕಡಲು ಕಣ್ಗಾವಲು ವ್ಯವಸ್ಥೆಯನ್ನು ಸ್ಥಾಪಿಸಲು ಭಾರತವು ಸಹಿಯನ್ನು ಹಾಕಿರುತ್ತದೆ. ದೆಹಲಿ ಮತ್ತು ಚಂಡೀಗಢ ಹೆದ್ದಾರಿಯಲ್ಲಿ ಇತ್ತೀಚೆಗೆ ತನ್ನ ಮೊದಲ ಸೌರ ಆಧಾರಿತ ವಿದ್ಯುತ್ ವಾಹನವನ್ನು ಅಂದರೆ EV ಚಾರ್ಜರನ್ನು ಸ್ಥಾಪಿಸಿದ ಮೊದಲ ಕಂಪನಿ ಯಾವುದು? ಸರಿಯಾದ ಉತ್ತರ ಭಾರತ್ ಹೆವಿ ಎಲೆಕ್ಟ್ರಿಕಲ್ ಲಿಮಿಟೆಡ್ ಅಥವಾ BHEL.
ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ನ ನಿರ್ದೇಶಕರಾಗಿ ನೇಮಕಗೊಂಡವರು ಯಾರು? ಸರಿಯಾದ ಉತ್ತರ ಸಿ ಅಜಿತ್ ಕುಮಾರ್ ಮೊಹಂತಿ. ಇವರು ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ನ ನಿರ್ದೇಶಕರಾಗಿ ನೇಮಕಗೊಂಡಿರುತ್ತಾರೆ. ಸ್ವಾಗತ್ ಸ್ವಯಂಚಾಲಿತ ಶುಲ್ಕ ಕಲೆಕ್ಷನ್ ಗೇಟಿಂಗ್ ಸಿಸ್ಟಮನ್ನು ಪ್ರಾರಂಭಿಸಿದ ಕಂಪನಿ ಯಾವುದು? ಸರಿಯಾದ ಉತ್ತರ option A Bharat Electronics Limited. ಮಹಿಳಾ ಶೃಂಗಸಭೆಯಲ್ಲಿ ಮಹಿಳಾ ಮಿಷನ್ ಪ್ರಶಸ್ತಿಯನ್ನು ನೀಡಿದವರು ಯಾರು? ಆಪ್ಷನ್ ಬಿ ಪಿ ದೊರೈಸ್ವಾಮಿಯವರು. ಯಾವ ದೇಶವು ಭಾರತಿ ಏರ್ಟೆಲ್ನಲ್ಲಿ 5,000 ಕೋಟಿ ರೂವನ್ನು ಅಂದರೆ ಹಣವನ್ನು ಹೂಡಿಕೆ ಮಾಡುತ್ತಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಸಿಂಗಪೂರ್. ಆಂಧ್ರ ಪ್ರದೇಶದ ಆರೋಗ್ಯ ಸೇವೆಗಾಗಿ ವಿಶ್ವ ಬ್ಯಾಂಕ್ ಎಷ್ಟು ಹಣವನ್ನು ನೀಡಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ 2,200 ಕೋಟಿ ರೂಗಳನ್ನು ಆಂಧ್ರ ಪ್ರದೇಶಕ್ಕೆ ಆರೋಗ್ಯ ಸೇವೆಗಾಗಿ ವಿಶ್ವ ಬ್ಯಾಂಕ್ ಅನುದಾನವನ್ನು ನೀಡುತ್ತಿದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನ 2019ರ ಅಧಿಕೃತ UN theme ಯಾವುದು? ಸರಿಯಾದ ಉತ್ತರ option C think equal, build smart, innovate for change. ಆರ್ಥಿಕ ವ್ಯವಹಾರಗಳ ಕ್ಯಾಬಿನೆಟ್ ಸಮಿತಿಯ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರೈಮ್ ಮಿನಿಸ್ಟರ್. ತಮಿಳುನಾಡಿನ 16 ವರ್ಷದ ವಯಸ್ಸಿನ ಇನಿಯನ್ ಪನ್ನೀರ್ಸೆಲ್ವಂ ಭಾರತದ ಎಷ್ಟನೆಯ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆದರು? ಸರಿಯಾದ ಉತ್ತರ ಆಪ್ಷನ್ ಬಿ 61ನೆಯ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆಗಿರುತ್ತಾರೆ. ಸ್ನೇಹಿತರೆ, ಈ ಪ್ರಶ್ನೆ ನಿಮಗಾಗಿ. ಈ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯುತ್ತಾರೋ ಅವರ ಹೆಸರನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಪ್ರಶ್ನೆ: ನೀರನ್ನು ಸಂರಕ್ಷಿಸಲು ಯಾವ ರಾಜ್ಯವು ಇತ್ತೀಚೆಗೆ ಜಲ ಅಮೃತ ಯೋಜನೆಯನ್ನು ಪ್ರಾರಂಭಿಸಿತು? Option A Gujarat, option B Rajasthan, option C Karnataka, option D Kerala. ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಸ್ನೇಹಿತರೆ, ಇದು ಎರಡನೇ ವಾರದ ಅಂದರೆ ಮಾರ್ಚ್ ಎರಡನೇ ವಾರದ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೋತ್ತರಗಳಾಗಿರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.